ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಫಾರ್ಮ್ ಹೌಸಲ್ಲಿ, ರೆಡ್ಡಿ ಫಾರ್ಮ್ ಹೌಸಲ್ಲಿ ಬೆಳೆದಿರುವ ಜವಾರಿ ಬಾಳೆ. ಸೊ ಇದಕ್ಕೆ ಗೋ ಸಂಜೀವಿನಿ ಮತ್ತು ಗೋಕೃಪಾಮೃತ ಮತ್ತು ಜೀವಾಮೃತ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸಲಾಗಿದೆ. ನೋಡ್ಬೋದು, ಇದು ಸರಿಸುಮಾರು ಆರು ತಿಂಗಳ ಒಂದು ಗುಂಪು ಬಾಳೆ ಪದ್ಧತಿಯಲ್ಲಿ ನಾಟಿ ಮಾಡಿರುವ ಬಾಳೆ. ಸೊ ನೀವು ನೋಡ್ಬೋದು ಇದರ ಎಲೆಗಳು ಯಾವ ಒಂದು ಸೈಜ್ಗೆ ಬಂದಿದೆ ಅಂತ. ಸೊ ಗುಂಪು ಬಾಳೆಯಲ್ಲಿ ನಮ್ಮ ಫಾರ್ಮ್ ಹೌಸಲ್ಲಿರುವ ಕಂದುಗಳನ್ನು ತೆಗೆದು ಅದೇ ಕಂದುಗಳನ್ನ ನಾಟಿ ಮಾಡಿದ್ವಿ. ಸೊ ಇದು ರಾಜಾಪುರಿ ವೆರೈಟಿ. ನಮ್ಮಲ್ಲಿ ವಿಜಯಪುರ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಜವಾರಿ ಬಾಳೆ ಅಂತ ಕರೀತಾರೆ. ಸೊ ಪಕ್ಕದಲ್ಲಿ ಕೂಡ ನಾವು ಸ್ವಲ್ಪ ನುಗ್ಗೆ ಕೂಡ, ಅಂದರೆ ಹಸುವಿನ ಮೇವಿಗಾಗಿ ಹಾಕ್ಕೊಂಡಿದ್ವಿ. ಸೊ ನುಗ್ಗೆ ಕೂಡ ನಾವು ಕಟ್ ಮಾಡಿ ಹಸುವಿಗೆ ಹಾಕ್ತೀವಿ. ಸೊ ಅಬ್ಸರ್ವ್ ಮಾಡ್ಬೋದು ನೀವು. ಇದಕ್ಕೆ ನಾವು ನಮ್ಮ ಫಾರ್ಮ್ ಹೌಸಲ್ಲಿ ತಯಾರಿಸಿದ ಗೋ ಸಂಜೀವಿನಿ ಔಷಧಿಯನ್ನು ಬಳಕೆ ಮಾಡಿದ್ದೀವಿ. ಸೊ ಅದರಲ್ಲೂ ಮುಖ್ಯವಾಗಿ ಗೋ ಸಂಜೀವಿನಿಯಲ್ಲಿ ಈ ದೇಶಿ ಗಿರ್ ಆಕಳ ಒಂದು ಗೋಬರ್ ಗ್ಯಾಸ್ನಲ್ಲಿ ಹಾಕಿ ಹೊರಗಡೆ ಬಂದಂಥ ಸ್ಲರಿ, ಗೋಮೂತ್ರ ಮತ್ತು ದೇಶಿ ಗಿರ್ ಆಕಳ ಮಜ್ಜಿಗೆ ಹಾಗೂ ಈ ಕುಳ್ಳು ಬೆರಣಿಯನ್ನು ನಾವು ಸುಟ್ಟು ಹಾಲು ಕಾಯಿಸೋದ್ರಿಂದ ಅದರಿಂದ ಬಂದಂಥ ಬೂದಿ ಅದನ್ನೆಲ್ಲ ತಗೊಂಡು ಅದ್ರ ಜೊತೆ ಸ್ವಲ್ಪ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ದಲ್ಲಿ ಬೆಲ್ಲವನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿದಂಥ ಒಂದು ಗೋ ಸಂಜೀವಿನಿ ಔಷಧಿಯನ್ನು ಬಳಕೆ ಮಾಡಿ ಇದನ್ನ ಬೆಳೆದಿದ್ದೀವಿ. ನೀವು ನೋಡ್ಬೋದು. ಸೊ ನಮ್ಮ ಫಾರ್ಮ್ ಹೌಸ್ ಇದು ಕೊಟ್ಟಿಗೆ ಗೊಬ್ಬರ. ಸೊ ನೀವು ಎಲೆಗಳ ಈ ಸೈಜ್ಗಳನ್ನು ನೋಡ್ಬೋದು, ಎಷ್ಟು ಆರೋಗ್ಯವಾಗಿ ಬಂದಿದೆ ಅಂತ. ಇಲ್ಲಿ ನೋಡ್ಬೋದು ಕರುಗಳು, ಗಿರ್ ಆಕಳ ಕರುಗಳು ಬೆಳಗ್ಗೆ ಏಳುವರೆ ಎಂಟು ಗಂಟೆ ಸುಮಾರಿಗೆ ಹೊರಗಡೆ ಹಾಲು ಕುಡಿದ ತಕ್ಷಣವೇ ಹೊರಗಡೆ ರೌಂಡ್ ಹಾಕ್ತಾ ಇದ್ದಾವೆ. ಬೈ ಬಾ ಸುಬಿ ಬಾ ಶಿನು ಬಾ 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 ಬಾಪ ಬಾ ಶಿಂಬು ಶಿಂಬು ರುಚ್ಚು ರುಚ್ಚು ಬಾ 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 ಗುಂಡೋ ಬಾ ಶಿಂಬು ಶಿಂಬು ಬಾ ಬಾ ಏ ಶಿಂಬು ಶಿಂಬು ಬಾ ಬಾ.